Siddaramaiah ನವ್ರನ್ನೇ ಟಾರ್ಗೆಟ್ ಮಾಡ್ತಾ ಇರೋದು ಯಾಕೆ ಸರ್? ಬಹುಶಃ Siddaramaiah ನವ್ರನ್ನ ಟಾರ್ಗೆಟ್ ಮಾಡಿದ್ರೆ ಕಾಂಗ್ರೆಸ್ ಪಕ್ಷ ಸಡಿಲವಾಗತ್ತೆ ಅನ್ನುವಂಥ ರಾಜಕೀಯ ಚಿಂತನೆ ಏನಾದ್ರು ಇದೆಯಾ?
ನಾನು ರಾಜಕೀಯಕ್ಕೆ ಇವತ್ತು ಬಂದಿಲ್ಲ, 4 ದಶಕಗಳ ಕಾಲದಿಂದ ನಾನು ರಾಜಕೀಯದಲ್ಲಿದ್ದೇನೆ.
ನಿಮ್ಮನ್ನೇ ಪದೇ ಪದೇ ಟಾರ್ಗೆಟ್ ಮಾಡ್ತಾ ಇರೋ ಬಗ್ಗೆ ಹೇಳ್ತಿದ್ದೀರಿ ನೀವು.
ನಂಬರ್ 1, ಬರೀ ರಾಜಕೀಯದಲ್ಲೇ ಇಲ್ಲ, 83ರಲ್ಲಿ MLA ಆಗಿ ಇವತ್ತಿನವರೆಗೂ 9 ಚುನಾವಣೆಗಳಲ್ಲಿ ಗೆದ್ದಿದ್ದೇನೆ. ನಾನು 84ರಲ್ಲಿ ಮಿನಿಸ್ಟರ್ ಆದವನು, 1984 ಮಿನಿಸ್ಟರ್ ಆದವನು. ಸೊ ಇಲ್ಲಿವರೆಗೆ ಸುಮಾರು ಅಲ್ಲ 1984ನಲ್ಲಿ 40 ವರ್ಷಗಳ ಕಾಲ ನಿರಂತರವಾಗಿ ಮಂತ್ರಿಯಾಗಿದ್ದೀನಿ. ಮಧ್ಯ ಮಧ್ಯೆ ಸೋತಿದ್ದೀನಿ, ಅದು ಬೇರೆ, ಬಟ್ ಮಂತ್ರಿಯಾಗಿದ್ದೀನಿ. 15
ತಂದೆ ತಾಯಿಯಾಗುವುದು ಇನ್ನೂ ಕನಸೇ? ಅಪೋಲೋ ಫರ್ಟಿಲಿಟಿ ಮೂಲಕ ನಿಮ್ಮ ತಂದೆ ತಾಯಿಯಾಗುವ ಕನಸನ್ನು ನನಸಾಗಿಸಿಕೊಳ್ಳಿ. ಉಚಿತ ಆಪ್ತ ಸಮಾಲೋಚನೆಗಾಗಿ ಕರೆ ಮಾಡಿ 9953323196.
ಬಜೆಟ್ಗಳನ್ನು ಮಂಡಿಸಿದ್ದೀನಿ. ಇದು ಎರಡನೇ ಟರ್ಮ್ ಮುಖ್ಯಮಂತ್ರಿ ಆಗ್ತಾ ಇರೋದು ನಾನು. ನನಗೆ ಆಸ್ತಿ ಮೌಲ್ಯ ವ್ಯಾಮೋಹ ಇದ್ದಿದ್ದರೆ ಕೋಟಿಗಟ್ಟಲೆ ಹಣ ಮಾಡ್ಬೋದಾಗಿತ್ತಲ್ವ, ಅವಕಾಶ ಇತ್ತಲ್ಲ ಭ್ರಷ್ಟಾಚಾರ ಮಾಡಬೇಕು ಅನ್ನೋಗಿದ್ರೆ. ನಾನು ಕಳಂಕರಹಿತವಾಗಿ, ಭ್ರಷ್ಟಾಚಾರ ರಹಿತವಾಗಿ ರಾಜಕೀಯ ಜೀವನವನ್ನು ಸ್ವಚ್ಛವಾಗಿ ಇಟ್ಕೊಂಡು ಬಂದಿದ್ದೇನೆ. 4 ದಶಕಗಳಿಂದ ಸ್ವಚ್ಛವಾಗಿ ಇಟ್ಕೊಂಡು ಬಂದಿದ್ದೇನೆ. ಇದನ್ನು ಸಹಿಸೋಕ್ಕಾಯ್ತಾ ಇಲ್ಲ ಬಿಜೆಪಿಯವರಿಗೆ. Because ಬಿಜೆಪಿಯವರು ಇದ್ದಾರಲ್ಲ, ಭ್ರಷ್ಟಾಚಾರದಲ್ಲಿ ಮುಳುಗಿ ಎದ್ದವರು ಅವರು. JDSನವರು ಭ್ರಷ್ಟಾಚಾರದಲ್ಲಿ ಮುಳುಗಿ ಎದ್ದವರು.
ಸರ್, ರಾಜ್ಭವನ್ ಬಗ್ಗೆ ಮಾತಾಡಿದ್ರಿ. ರಾಜ್ಭವನದಿಂದ ನಿಮಗೆ ನೋಟಿಸ್ಗಳನ್ನ ಕೂಡ ನೀಡಲಾಗಿದೆ. ಒಂದು ಕಡೆಗೆ ಅದೇ ದಿನ ಕಂಪ್ಲೇಂಟ್ ದಾಖಲಾಗುತ್ತೆ, ಅದಾದ ಬಳಿಕ ಅದೇ ದಿನ ನೋಟಿಸ್ ಬರುತ್ತೆ. ಈಗಿನ ನಡೆಯ ಬಗ್ಗೆಯೂ ಕೂಡ ನೀವು ಹೇಳಿದ್ರಿ, ರಾಜಭವನ ಬಿಜೆಪಿ ಕಚೇರಿ ಆಗ್ತಾ ಇದೆ, ಅವರನ್ನು ಬಳಸ್ಕೊಳ್ಳಾಗ್ತಾ ಇದೆ ಅಂತ, ಪೊಲಿಟಿಸೈಸ್ ಮಾಡಲಾಗ್ತಿದೆ ಅಂತ. ಈಗಲೂ ಆತಂಕ ಇದೆಯಾ ಸರ್, ನಿಮ್ಮ ವಿರುದ್ಧ ಪ್ರಾಸಿಕ್ಯೂಷನ್ ಕೊಡ್ತಾರೆ ಅಂತ? ಅದನ್ನು ನೀವು ಎದುರಿಸೋದಕ್ಕೂ ರೆಡಿ ಆಗಿದ್ದೀರಾ?
The complaint itself is not given by the credible lead person, number 1. Number 2, there is no truth. There is no truth in that complaint. ನನ್ನ ಪ್ರಕಾರ ರಾಜ್ಯಪಾಲರು ಈಗಲೂ ಕೂಡ ವಿಶ್ವಾಸ ಇದೆ. ನನ್ನ ಪ್ರಕಾರ ಅವರ ಅಪ್ಲಿಕೇಶನನ್ನು, ಅವರ ಕಂಪ್ಲೇಂಟನ್ನು ರಿಜೆಕ್ಟ್ ಮಾಡ್ತಾರೆ ರಾಜ್ಯಪಾಲರು ಅಂತ. ಯಾಕಂತಂದರೆ ನಾನು ಯಾಕೆ ಸ್ವಲ್ಪ ರಿಯಾಕ್ಟ್ ಮಾಡೋದು ಅಂತಂದರೆ, ಈಗ 11:30ಗೆ ಆ ವ್ಯಕ್ತಿ ಅಬ್ರಾಹಿಮನ್ ಅವರು ಕಂಪ್ಲೇಂಟ್ ಕೊಡ್ತಾರೆ. ರಾತ್ರಿ 9:30 10 ಗಂಟೆಗೇ ನನ್ನ ಮೇಲೆ ಶೋಕಾಸ್ ನೋಟಿಸ್ ತಯಾರಾಗ್ಬಿಡ್ತದೆ.
ಅಂದರೆ ರಾಜ್ಯಪಾಲರ ಮೇಲೆ ಭಾಳ ಒತ್ತಡ ಇದೆ ಅಂತ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಅದೇ ಜೊಲ್ಲೆ ಮೇಲೆ, ಶಶಿಕಲಾ ಜೊಲ್ಲೆ, ನಿರಾಣಿ ಮೇಲೆ, ಕುಮಾರಸ್ವಾಮಿ ಮೇಲೆ ಭಾಳ ದಿನಗಳಿಂದ ಇದೆ. ಯಾಕೆ ಅವ್ರಿಗೆ ಯಾಕೆ ಕೊಡಲಿಲ್ಲಪ್ಪ? ಶೋಕಾಸ್ ನೋಟಿಸ್ ಕೊಡಲಿಲ್ಲ? That shows there is a pressure from the centre.
Sir, ಇಷ್ಟಾದರೂ ಪ್ರಾಸಿಕ್ಯೂಷನ್ ಕೊಟ್ಟರೆ ಏನು ಮಾಡ್ತೀರಿ?
There is a conspiracy of BJP, JDS and the centre government.
Sir, ಇಷ್ಟಾದರೂ ಕೂಡ ಪ್ರಾಸಿಕ್ಯೂಷನ್ಗೆ ಕೊಟ್ಟರೆ ನೀವು ಲೀಗಲ್ ಬ್ಯಾಟಲ್ಗೆ ತಯಾರಾಗಿದ್ದೀರಾ ಸರ್?
ನೋ, ಅದು ಬೇರೆ ಪ್ರಶ್ನೆ. ನನ್ನ ಪ್ರಕಾರ ಕೊಡೋಕ್ಕಾಗಲ್ಲ, because there is no truth, there is no illegality.